ಅಕ್ರಮ ಮಾಡಿದ್ರೆ, ಲೂಟಿ ಹೊಡೆದ್ರೆ, ಕಳ್ತನ ಮಾಡಿದ್ರೆ, ಅವ್ರು ಏನೇ ಮಾಡಿದ್ರು ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ಳೋಂಗಿಲ್ಲ ಅನ್ನೋ ಕಾನೂನು ತಂದ್ರೆ ಮುಂದೋಯ್ತಾರೆ. ಬೆಸ್ಟ್ ಅಲ್ಲ ಅದು. ಈಗ ಈ ಜಾತಿಯವನಾದರೆ ಕಳ್ತನ ಮಾಡ್ಬೋದು, ಈ ಜಾತಿಯವನಾದರೆ ಕಳ್ತನ ಮಾಡಬಾರ್ದು. ಏನು ಸಂವಿಧಾನದಲ್ಲಿ ಇದೆಯಾ? ಯಾಕೆಂದರೆ ಸಿಕ್ಕಾಕೊಂಬಿಟ್ಟಿದ್ದಾರೆ, ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ದಾರಿ ಕಾಣದಾಗಿದೆ ಅವ್ರ ಕೈಲಿ. ಒಂದ್ರ ಮೇಲೆ ಒಂದು ಹಗರಣ. ಇವಾಗ ಎಲ್ಲ ದಲಿತರದೆ, ವಾಲ್ಮೀಕಿ ದಲಿತರು, ಈಗ ನೂ ಇಪ್ಪತ್ತೈದು ಸಾವಿರ ಕೋಟಿ ಅದು ದಲಿತರದು, ಈಗ ಮೂಡಾದಲ್ಲಿ ಅದು ದಲಿತರ ಜಮೀನು. ಅಂದರೆ ಇಡೀ ಮೂರು ಹಗರಣಗಳು ಏನಾಗಿದೆ, ಮೂರೂ ದಲಿತರನ್ನ ತಲೆ ಮೇಲೆ ಚಪ್ಪಡಿ ಎಳೆದಿರುವಂಥ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಿದೆ. ಅದಕ್ಕೆ ಮರ್ಯಾದೆ ಇಲ್ಲ, ಅದಕ್ಕೆ ತಪ್ಪಿಸ್ಕೊಳಕ್ ದಾರಿ ಹುಡುಕ್ತಾ ಇದೆ.
ಬಿಜೆಪಿ ಅವಧಿಯ ಚಾರ್ಜ್ ಶೀಟ್ ಅನ್ನು ಸಹ ಬಿಡುಗಡೆ ನಿಮಗೆ ಈಗ ಭೇಟಿ ಕಾರಣ ಹೇಳ್ತಿದ್ದಾರೆ. ಒಟ್ಟಲ್ಲಿ ಬಟ್ ಅವರು ಕೆಲಸನೇ ಅವೈಜ್ಞಾನಿಕ ಆಗಿದೆ ತಮಗೆ ನೋಟಿಸ್ ಬಗ್ಗೆ.
ಯಾವ್ಯಾವ ಈಗ ಭೇಟಿ ಮಾಡ್ತಾ ಇದ್ದೀನಿ, ಇಲ್ಲೂ ಕೂಡ ನಾನು ಭೇಟಿ ಮಾಡಿದ್ದೀನಿ, ಇಲ್ಲಿನೂ ಕೂಡ ಗ್ಯಾಬ್ರಿಂಗ್ ವಾಲ್ ಎಲ್ಲ ಕಟ್ಟಿದ್ದಾರೆ, ಅದು ಸೀಪೇಜ್ ಆಗಕ್ಕೋಸ್ಕರ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಕುಸಿದೋಗಿದೆ, ಇದೆಲ್ಲ ಕೂಡ ಚರ್ಚೆ ಮಾಡ್ತೀನಿ. ಯಾರೇ ತಪ್ಪು ಮಾಡಿದ್ರು ಅದನ್ನ ಇಮಿಡಿಯೇಟಾಗಿ ಅದನ್ನ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜನಗಳಿಗೆ ಒಳ್ಳೇದಾಗೋ ರೀತಿ ಕೆಲಸ ಮಾಡುವಂಥದ್ದಕ್ಕೆ ಸೂಚನೆಯನ್ನು ಕೊಡ್ತೀನಿ.
ಸರ್, ಮಿನಿಸ್ಟರ್ ರಾಜಣ್ಣ ಅವ್ರು ನಿನ್ನೆ
ಸಂಕಷ್ಟ ಅನ್ನೋದು ಇವತ್ತು ಕೂಡ ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲ, ಒಂದು ರೀತಿ ಪಾಪರಾಗಿರುವಂಥ ಸ್ಥಿತಿ ಇವತ್ತಿಂದ ಅಂತಲ್ಲ, ಆಡಳಿತದಿಂದ ನಮ್ಗೆ ಒಂದು ಅಡ್ಜಸ್ಟ್ ಮಾಡಬೇಕು. ಈಗ ಟ್ಯಾಕ್ಸ್ ಎಲ್ಲ ಕಡೆ ಟ್ಯಾಕ್ಸ್ ಹಾಕಿದ್ದಾರೆ, ಆದರೂ ಕೂಡ ಅವ್ರಿಗೆ ಆಗ್ತಾ ಇಲ್ಲ. ಈಗ ದಲಿತರ ಅಮೌಂಟ್ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ ಅವರ ಗ್ಯಾರಂಟಿಗಳಿಗೋಸ್ಕರ. ಸೊ ಈಗ ಅವ್ರ ಹತ್ರ ಹಣ ಕಾಣ್ತಾ ಇಲ್ಲ, ಹಣ ಎಲ್ಲೂ ಇಲ್ಲ. ಈಗ ಹಣ ಇಲ್ಲದೆ ಇರೋದ್ರಿಂದ ಅವ್ರ ಪರಿಹಾರನೂ ಕೂಡ ನಿಧಾನವಾಗಿ
ಸರ್, ಡಿ ಸಿ ಅವರು ಕೇಂದ್ರ ಮಂತ್ರಿ ಜೊತೆ ಬರ್ತಾರೆ ಸರ್. ಜಿಲ್ಲಾಧಿಕಾರಿಗಳ ಗಮನಕ್ಕೆ ಗಮನಕ್ಕಿದೆ.
ನನಗೆ ಈಗ ನನ್ನ ಭೇಟಿ ಮಾಡೋಕ್ಕೆ ಐ ಬಿಗೆ ಬರ್ತಾ ಇದ್ದಾರೆ, ನಮ್ಮ ಎ ಸಿ ಅವರು, ತಹಸೀಲ್ದಾರ್ ಅವರು ಬಂದಿದ್ದಾರೆ ನನ್ನ ಭೇಟಿ ಮಾಡೋಕ್ಕೆ. ಜಿಲ್ಲಾಧಿಕಾರಿಗಳು ಐ ಬಿಗೆ ಬರ್ತಾರೆ ಭೇಟಿ ಮಾಡೋಕ್ಕೆ.
ಸರ್, ಈಗ
ಶಿರೂರ್ಗೆ ಸಿಎಂ ಇವತ್ತು ಹೋಗ್ತಾ ಇದಾರೆ ಅಂತ ಸರ್. ಶಿರೂರ್ಗೆ ಹತ್ತು ಜನ ಡೆತ್ ಆಗಿದ್ದಾರೆ.
ಸರ್
ಸಿಎಂ ಇವತ್ತೇನೋ ವಿಸಿಟ್ ಮಾಡ್ತಾರೆ ಅಂತ ಎಷ್ಟು?
ಇಲ್ಲ, ನಾನು ಐದು ರೂಪಾಯಿ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಅದೇ ಈಗ ಡಿ ಕೆ ಶಿವಕುಮಾರ್ ಬಂದ್ರೆ ಪ್ರಯೋಜನ ಆಗ್ತೈತೆ ಅಂದ್ರೆ ಅವ್ರ ಮನೆ ಬಿಟ್ಟು ಬರ್ಬೇಕಲ್ಲ, ಈಗ ಅವರೂ ಬರಲ್ಲ. ಕೇಂದ್ರ ಸಚಿವರು ಬಂದ್ರೆ ಏನು ಪರಿಹಾರ ಸಿಗಲ್ಲ ಅಂತ.
ನಿಮ್ಗೆ ಯೋಗ್ಯತೆ ಇಲ್ವಾ ಬರೋಕ್ಕೆ? ಬರ್ಬೇಕಲ್ಲ ನೀವು. ನೀವು ಬಂದ್ಬಿಟ್ಟು ಬೇರೆಯವ್ರಿಗೆ ಬುದ್ಧಿವಾದ ಹೇಳ್ಬೇಕು. ನೋಡಿ, ನಾನು ಬಂದೆ, ಇಷ್ಟು ಪರಿಹಾರ ಕೊಟ್ಟೆ, ಕೇಂದ್ರ ಸಚಿವರು ಆಗಿಲ್ಲ, ಇದೆಲ್ಲ ಪರಿಹಾರ ಮಾಡ್ತಾ ಇರೋದು ಯಾರು? ಕೇಂದ್ರ ಸರ್ಕಾರ. N D R F ಕೊಡ್ತಾ ಇರೋದು. ಇವ್ರದ್ದು ಇನ್ನೂ ಒಂದು ಪರಿಹಾರ ಕೊಡ್ತಾ ಇದ್ದಾರೆ. ಅದು ಎನ್ ಡಿ ಆರ್ ಎಫ್ ಕೇಂದ್ರ ಸರ್ಕಾರದ ಹಣದಲ್ಲಿ ಕೊಡೋದು. ಕುಮಾರಸ್ವಾಮಿ ಅವರಿಗೆ ರೈಟ್ಸ್ ಇದೆ ಬರೋಕ್ಕೆ, ಕೇಳೋಕ್ಕೆ ರೈಟ್ಸ್ ಇದೆ. ನ್ಯಾಷನಲ್ ಹೈವೇ ಅಥಾರಿಟಿ ಬರೋದು ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಗಳಾಗಿದ್ದಾರೆ. ಅದರಿಂದ ಅವ್ರಿಗೆ ಅವ್ರು ಬಂದ ತಕ್ಷಣ ಅಧಿಕಾರಿಗಳು ಬರ್ತಾರೆ. ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅದೆಲ್ಲ ಮಾಡುವಂಥದ್ದು ಕೇಂದ್ರ ಸರ್ಕಾರ. ಕುಮಾರಸ್ವಾಮಿಗೆ ರೈಟ್ಸ್ ಇದೆ. ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀರಿ. ನಿಮ್ಗೆ ಆಗಲ್ಲ, ಕುಮಾರಸ್ವಾಮಿ ಅವ್ರ ಕೈ ಶಕ್ತಿ ಇಲ್ಲ ಅಂದ್ರೆ ನೀವು ಬಂದು ಮಾಡಿ ಕೆಲಸ. ಕುಮಾರಸ್ವಾಮಿ ಅವ್ರು ಓಡಾಡ್ತಾ ಇದ್ದಾರಲ್ಲ, ಇಷ್ಟು ದೇಶ ಎಲ್ಲ ಸುತ್ತಬೇಕು ಅಂತಂದ್ರೆ
ಸರ್
ಕೃಷಿ ಸಚಿವರು ಹೇಳ್ತಾರೆ, ಕೃಷಿ ಸಚಿವರು ಹೇಳ್ತಾರೆ ಒಂದು ವ್ಯಂಗ್ಯ. ಕೃಷಿ ಸಚಿವರು ಏನ್ ಸರ್?
ಸರ್ಕಾರನೇ ಸತ್ತೋಗಿರುವಾಗ ಅದು ಸರ್ಕಾರ ಸರ್ಕಾರನೇ ಸತ್ತೋಗಿದೆ, ಗೊತ್ತಿದೆಯಲ್ಲ, ನೋಡ್ತಾ ಇದ್ದೀರಲ್ಲ. ಸ್ಕ್ಯಾಂಡಲ್ಗಳಲ್ಲಿ ಮುಳುಗಿ ಉತ್ತರ ಕೊಡೋಕ್ಕಾಗ್ತಾ ತಪ್ಪಿಸ್ಕೊಂಡು ಓಡೋಗ್ತಾ ಇದ್ದಾರೆ. ಅಂಥದ್ರಲ್ಲಿ ಯಾರಿದ್ದಾರೆ ಯಾರಿದ್ದಾರೆ ಅನ್ನೋದು ಜನ ನೋಡ್ತಾ ಇದ್ದಾರೆ. ಜನ ಅಧಿವೇಶನದಲ್ಲಿ ನಡೆದಲ್ಲ ಮಾತುಕತೆಯಲ್ಲಿ ಜನ ನೋಡ್ತಾ ಇದ್ದಾರೆ.
ಸರ್
ಅದಕ್ಕೆ ಸರ್ಕಾರ ಬದುಕಿದೆ ಅಂತ ತೋರಿಸ್ಲಿ ಫಸ್ಟು.
ಸರ್ ಬಹುಮುಖ್ಯ
ಸರ್ಕಾರ ಬದುಕಿದೆ, ಸತ್ತಿಲ್ಲ ಅನ್ನೋದು ಜನ ತೋರಿಸ್ಲಿ.
ಸರ್, ಮುಖ್ಯಮಂತ್ರಿಗಳು ಮಾತಾಡ್ಲಿಕ್ಕೆ ಬಿಡದಲ್ಲೇ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾರೆ ಅಂತ ಹೇಳ್ತಾರೆ ಸರ್.
ಸರ್ ಮುಖ್ಯವಾಗಿ ಎನ್ ಎಚ್ ಹೈವೇ
ಮುಖ್ಯಮಂತ್ರಿಗಳಿಗೆ ವಿಧಾನಸಭೆಯಲ್ಲಿ ಮಾತಾಡಕ್ಕೆ ಬಿಡಲ್ಲ ಹೇಳ್ತಾರೆ ಸರ್.
ಏನ್ ರಾಜಣ್ಣ ಅವ್ರು ನೆನ್ನೆ ಮಾತಾಡೋದು.
ಅವಮಾನ, ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಾ ಇದ್ದಾರೆ.
ಇವರು ಪಾರ್ಲಿಮೆಂಟಲ್ಲಿ ಪ್ರಧಾನಮಂತ್ರಿನ ಯಾಕೆ ಬಿಡಕ್ ಮಾತಾಡಕ್ ಬಿಟ್ಟಿಲ್ಲ? ನೀವು ಮಾತಾಡಬೇಕಾದ್ರೆ ಡೆತ್ ನೋಟನ್ನು ಓದಿದ್ರಿ, ಅದರಲ್ಲಿ ಸಚಿವರು ಅನ್ನೋದನ್ನ ಬಿಟ್ಟು ಓದ್ತೀರಾ. ಎಮ್ ಎಲ್ ಎ ಅಧ್ಯಕ್ಷ ವಾಲ್ಮೀಕಿ ಅದನ್ನ ಬಿಟ್ಬಿಟ್ಟು ಓದ್ತಾರೆ. ಯಾರು ಬ್ಯಾಂಕ್ ಅಧಿಕಾರಿ ಅವರ ಹೆಸರು ಹೇಳ್ಬಿಟ್ಟು ನೀವು ಸುಮ್ಮನೆ ಆದ್ರೆ ಜನಕ್ಕೆ ರಾಂಗ್ ಮೆಸೇಜ್ ಹೋಗ್ಬಾರ್ದಲ್ಲ. ಅದಕ್ಕೆ ಅದನ್ನು ಓದಿ, ಅದನ್ನ ಬಿಟ್ಟು ಯಾಕೆ ಹೋಗ್ತೀರಿ, ಮುಚ್ಚಾಕ್ತಾ ಇದ್ದೀರಾ ಅಂತ ಹೇಳಿದ್ದೀನಿ ನಾನು. ಇವತ್ತು ಅವ್ರು ಏನ್ ಹೇಳಿರೋದು, ಯಾರು ಭಾಗಿಯಾಗಿಲ್ಲ, ಅಧಿಕಾರಿಗಳೇ ತಿಂದಾಕ್ಬಿಟ್ಟವ್ರಂತೆ. ಏನ್ ನೂರ ಎಪ್ಪತ್ತ ಎಂಟು ಕೋಟಿನ ಅಧಿಕಾರಿಗಳೇ ತಿನ್ನಕ್ಕಾಗತ್ತ?
ನೂರ ಎಂಬತ್ತೇಳು ನೂರ ಎಂಬತ್ತೇಳು ನೂರ ಎಂಬತ್ತೇಳು ನೂರ ಎಂಬತ್ತೇಳು.
ಹಾ, ನೂರ ಎಂಬತ್ತೇಳು ಕೋಟಿನ ಅಧಿಕಾರಿಗಳನ್ನೇ ತಿನ್ನಕ್ಕಾಗುತ್ತಾನಪ್ಪ? ದೊಡ್ಡ ಅದರಿಂದ ದೊಡ್ಡ ತಿಮಿಂಗ್ಲುಗಳೇ ಇರೋದ್ರಿಂದ ತಿಂದಿದ್ದಾರೆ ಅಷ್ಟೇ ಅವರು. ಅಧಿಕಾರಿಗಳೆಲ್ಲ ಅಲ್ಲಿ ಇಲ್ಲಿ ಬಿದ್ದಿದ್ರ ತಿಂದಿರ್ಬೋದು. ಇದನ್ನು ಮಾಡಿಸಿದವ್ರು ಯಾರು? ಇಂಪಾರ್ಟೆಂಟ್. ಅದರಿಂದ ನಾವು ಇಡೀ ರಾಜ್ಯಕ್ಕೆ ಗೊತ್ತಿರೋದು ಗ್ಯಾರಂಟಿಯನ್ನ ಏನು ಎಸ್ಟಿಮೇಟ್ ಮಾಡದೆ ತಂದಿರೋ ಗ್ಯಾರಂಟಿಗಳು ಇವಾಗ ದಲಿತರ ಹಣ ಹುಡುಕ್ತಾ ಇದ್ದಾರೆ. ನಾನು ಹೇಳಿದ್ದೀನಿ, ಒಕ್ಕಲಿಗರ ನಿಗಮದಲ್ಲಿ ಹಣ ಇದೆ, ಬ್ರಾಹ್ಮಣರ ನಿಗಮದ ಹಣ ಇದೆ, ಲಿಂಗಾಯತರು ಎಲ್ಲ ಅದನ್ನು ಹಾಕೊಂಬಿಡಿ. ಏನೇನು ಯಾವ್ಯಾವ ನಿಗಮ ಇದೆ ಎಲ್ಲ ಸೇರ್ತಾ ಇದ್ದಾರೆ. ಇಲ್ಲ ಅಂದ್ರೆ ನಿಮ್ ಬಾಳು ಬೀದಿಗೆ ಬರ್ತೈತೆ. ಅದಕ್ಕೋಸ್ಕರ ಈ ಸರ್ಕಾರ ಒಂದು ರೀತಿ ಕೋಮಾ ಸ್ಟೇಟಲ್ಲಿ ಇರುವಂತ.
ಸರ್.
ನ್ಯಾಷನಲ್ ಹೈವೇ ಲ್ಯಾಂಡ್ ಸ್ಲೈಡ್ ಆಗಿರುವಂಥದ್ದು ವಿಸಿಟ್ಗೆ ನಾನು ಬಂದಿದ್ದೀನಿ. ಸೊ ಮಳೆ ಈ ಬಾರಿ ಜೋರಾಗಿರೋದ್ರಿಂದ ಭಾಳಷ್ಟು ಕಡೆ ಲ್ಯಾಂಡ್ ಸ್ಲೈಡ್ ಜನ ಸತ್ತಿದ್ದಾರೆ. ಸೊ ಇವತ್ತು ಸಕಲೇಶ್ಪುರದಲ್ಲೂ ಕೂಡ ನಮ್ಮ ಸಿಮೆಂಟ್ ಮಂಜು ಅವರು, ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ನಮ್ಮ ನ್ಯಾಷನಲ್ ಹೈವೇ ಅಥಾರಿಟಿಯವರು, ನಮ್ಮ ಲೋಕಲ್ ತಹಸೀಲ್ದಾರ್ಸ್ ಇವರೆಲ್ಲ ಬಂದಿದ್ದಾರೆ. ನಮ್ಮ ದೃಷ್ಟಿ ಇರುವಂಥದ್ದು ನಾನು ಮತ್ತು ಕುಮಾರಸ್ವಾಮಿ ಅವರು. ನಿನ್ನೆ ಆ್ಯಕ್ಚುಲಿ ನಿನ್ನೆ ನಾನು ಬರಬೇಕಾಯಿತು, ಕುಮಾರಸ್ವಾಮಿ ಅವ್ರು ನಾಳೆ ಹೋಗೋಣ ಅಂತೇಳಿ ಒಟ್ಟಿಗೆ ನಾವು ಬಂದಿದ್ದೀವಿ. ಕುಮಾರಸ್ವಾಮಿ ಅವ್ರು ನಾವಿಬ್ಬರು ಒಟ್ಟಿಗೆ ಇನ್ನು ಮುಂದೆ ಇರೋ ಪ್ಲೇಸ್ಗಳಿಗೆಲ್ಲ ಒಟ್ಟೊಟ್ಟಿಗೆ ನಾವು. ಒಟ್ಟಾರೆ ಈ ರಾಜ್ಯದಲ್ಲಿ ಭಾಳಷ್ಟು ಈ ಸರಿ ಮಳೆ ಬಂದು ಅನಾಹುತಗಳಾಗಿದೆ, ಭಾಳಷ್ಟು ಜನ ಸತ್ತಿದ್ದಾರೆ. ಪ್ರಮುಖವಾಗಿ ಸರ್ಕಾರ ಕೂಡಲೇ ಅದಕ್ಕೆ ಧಾವಿಸಿ ಅದಕ್ಕೆ ಪರಿಹಾರ ಕೊಡುವಂಥದ್ದು, ಇಮಿಡಿಯೇಟ್ ಮೆಷರ್ಸ್ ಇನ್ನೂ ಯಾಕೋ ಎಚ್ಚೆತ್ಕೊಂಡಾಗ ಕಾಣಲಿಲ್ಲ. ಕಳೆದ ಬಾರಿ ನಾವು ಮನೆಗೆ ನೀರು ನುಗ್ಗಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ, ಮನೆ ಬಿದ್ದೋದ್ರೆ ಐದು ಲಕ್ಷ ರೂಪಾಯಿ. ನಮಗಿರುವಂಥ ಮಾಹಿತಿ ಈಗ ನಾನು ಬಂದು ಭೇಟಿ ಮಾಡಿದಾಗ ಐದು ಹತ್ತು ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇಲ್ಲ, ಐದು ಸಾವಿರ ರೂಪಾಯಿ ಏನೋ ಕೊಡ್ತಾ ಇಲ್ಲ.
ಸಾವಿರ ರೂಪಾಯಿ, ಐದು ಲಕ್ಷ ರೂಪಾಯಿ, ಐದು ಲಕ್ಷ.
ನನಗೇನೋ ಮಾಹಿತಿ ಕೊಡ್ತಾ ಇಲ್ಲ ಅಂತ ಮಾಹಿತಿ. ಸೊ ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ, ಕಳೆದ ಬಾರಿ ನಾವು ಏನು ಕೊಟ್ಟಿದ್ದೀರೋ ಅದನ್ನು ಪಾಲನೆ ಮಾಡಿ ಇನ್ನೂ ಜಾಸ್ತಿ ಕೊಡಬೇಕು. ಆ್ಯಕ್ಚುಲಿ ಬೆಲೆ ಏರಿಕೆ ಇದೆಲ್ಲ ಆಗಿ ಸಮಸ್ಯೆಗಳಾಗಿದೆ. ಅದರಿಂದ ಮನೆ ನೀರು ನುಗ್ಗಿದ ತಕ್ಷಣ ಹತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಡಬೇಕು. ಇಮಿಡಿಯೇಟಾಗಿ ಮನೆ ಬಿದ್ದೋದವ್ರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಸಣ್ಣ ಪುಟ್ಟ ರಿಪೇರಿ ಆದವರಿಗೆ ಮೂರು ಲಕ್ಷ ರೂಪಾಯಿ ಕೊಡಬೇಕು. ಇದು ಹಿಂದೆಯಿಂದ ನಮ್ಮ ಬಿ ಜೆ ಪಿ ಸರ್ಕಾರ ಇಂದ ಮಾಡಿದ್ದೀವಿ ಇಮಿಡಿಯೇಟ್ ಮೆಜರ್ಸು. ಮತ್ತು ಕಾಳಜಿ ಕೇಂದ್ರಗಳನ್ನು, ಅದು ಮೊದಲು ಗಂಜಿ ಕೇಂದ್ರ ಮಾಡಿದರು, ಅದನ್ನು ಕಾಳಜಿ ಕೇಂದ್ರ ಮಾಡಿದ್ದೀವಿ. ಅಲ್ಲಿ ಕೂಡ ಸರಿಯಾದಂಥ ಹೊದಿಕೆ, ಚಾಪೆ, ಫುಡ್ಡು ಇದೆಲ್ಲನೂ ಕೂಡ ಸರಿಯಾಗಿ ಕೊಡಬೇಕು. ಅದು ಎಲ್ಲೂ ಕಾಣ್ತಾ ಇಲ್ಲ. ನಾನು ಮೆನುನೇ ಕೊಟ್ಟಿದ್ದೀನಿ. ಲಾಸ್ಟ್ ಟೈಮ್ ನಾನು ಸರ್ಕಾರ ಇದ್ದಾಗ ಒಂದು ಮೆನುನೂ ಕೊಟ್ಟಿದ್ದೀನಿ, ಹತ್ತು ಐಟಮ್ ಕೊಡಬೇಕು. ಮನೇಲಿ ಯಾವ ರೀತಿ ಇರುತ್ತೋ ಆ ಥರ ನೋಡ್ಕೋಬೇಕು. ಯಾಕಂದರೆ ಪಾಪ ಮನೆ ಕಳ್ಕೊಂಡಿರ್ತಾರೆ, ಅವ್ರಿಗೆ ಸಹಾಯ ನಿಲ್ಲೋ ಸರ್ಕಾರದ ಕರ್ತವ್ಯ, ಅದನ್ನು ಮಾಡಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ. ನನ್ನೇನು ಕೂಡ ಅಧಿವೇಶನದಲ್ಲಿ ಈ ಬಗ್ಗೆ ಚರ್ಚೆ ಆಗಿದೆ. ಆದರೆ ಲೇಟ್ ಅವರು ಮುಂಚೆನೇ ಮಂತ್ರಿಗಳೆಲ್ಲರೂ, ಜಿಲ್ಲಾ ಮಂತ್ರಿಗಳೆಲ್ಲ ಹೋಗಿ ಭೇಟಿ ಮಾಡಬೇಕಾಯ್ತು. ಕಳೆದ ಹದಿನೈದು ದಿನದೇ ಹೋಗಿ ಭೇಟಿ ಮಾಡಬೇಕಾಯ್ತು, ಮುಖ್ಯಮಂತ್ರಿಗಳು ಭೇಟಿ ಮಾಡಬೇಕಾಯ್ತು. ಆದರೆ ಹಾಗಾಗಲಿಲ್ಲ. ಈಗ ಎಲ್ಲ ಎಚ್ಚೆತ್ಕೊಂಡಿದ್ದಾರೆ, ಈಗ ಎಲ್ಲ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ನಾನು ಸರ್ಕಾರಕ್ಕೆ ಕೂಡಲೇ ಇಮಿಡಿಯೇಟಾಗಿ ಆ್ಯಕ್ಷನ್ಸ್ ಪರಿಹಾರ ಸಿಗಬೇಕು, ನೊಂದಿರುವಂಥವ್ರಿಗೆ ಸಹಾಯಕ್ಕೆ ತಾವು ಬರಬೇಕು ಸರ್ಕಾರ ಅಂತೇಳಿ ಆಗ್ರಹವನ್ನು ಮಾಡ್ತಾರೆ.
ಮಳೆ ನಿರ್ವಹಣೆ ಮಾಡೋದ್ರಲ್ಲಿ ಸರ್ಕಾರ ಎಲ್ಲ ಒಂದು ರೀತಿ ವಿಫಲ ಆಯ್ತು ಅಂತ ಇನ್ನು ಮುಖ್ಯಮಂತ್ರಿಗಳು.